ಕೂತಿದೀವಿ ಇನ್ನು ಅದು ಸಪೋರ್ಟಿವ್ ಆಗಿ ಕೆಲವರು ಬಂದು ದೂರ್ ಕೊಡೋದು ಇವೆಲ್ಲ ನಡೀತಾ ಇದೆ.
ಎಲ್ಲ ಅದೆಲ್ಲ ನೋಡಿ, ಅದೆಲ್ಲ ಅದರ ಅದರ ಸೀರಿಯಸ್ನೆಸ್, ಅದರ ವೆರಾಸಿಟಿ, ಅದನ್ನ ಅವರು ತೀರ್ಮಾನ ಮಾಡ್ತಾರೆ.
ಅವ್ರನ್ನೆಲ್ಲ ಎಂಟರ್ಟೈನ್ ಮಾಡ್ತಾರ? ಹ್ಮ್
ಯಾಕಂದ್ರೆ ಅವರಿಗೆ ಗೊತ್ತಾಗ್ತದೆ, ಹೌದು ಇದರಲ್ಲಿ ಸತ್ಯ ಇದೆ, ಅಸತ್ಯ ಇದೆ, ಅಥವಾ ಬೇಕಂತ ಹೇಳ್ತಾ ಇದ್ದಾರೆ, ಅಥವಾ ನಮ್ಮನ್ನು ದಿಕ್ಕು ತಪ್ಸೋಕೆ ಹೇಳ್ತಿದ್ದಾರೆ ಏನಾದ್ರು. ಅದೆಲ್ಲ ನಾನು ಇಲ್ಲಿ ಕೂತ್ಕೊಂಡು ಹೇಳಕ್ಕಾಗಲ್ಲ, ಅವರು ಅಲ್ಲಿ ತೀರ್ಮಾನ ಮಾಡ್ತಾರೆ.
ಹ್ಮ್ ಓಕೆ, ಈಗ ಅನನ್ಯ ಭಟ್ ಕೇಸಲ್ಲಿ ಸರ್, ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟ್ರೇ ಇಲ್ಲ. ಮಗಳು ಕಳ್ದೋಗಿದ್ದಾಳೆ, ಎಂ ಬಿ ಬಿ ಎಸ್ ಓದಕ್ ಬಂದಿದ್ಲು, ಇಲ್ಲಿ ಬಂದು ಕಳ್ದೋಗಿ, ಆಕೆದೊಂದು ಎವಿಡೆನ್ಸ್ ಇಲ್ಲ, ಒಂದು ಫೋಟೋ ಇಲ್ಲ, ಎಂತದ್ದು ಇಲ್ಲದೆ ಬಂದು ಈ ತರ ಸುಳ್ ಸುಳ್ಳು ದೂರುಗಳು ಕೊಟ್ಕೊಂಡು ಪೊಲೀಸರು ಕೂಡ.
ಅದೆಲ್ಲ ನಾನಿಲ್ಲಿ ನಾನು ನಾನು ನಾನೊಬ್ಬ ಸಮಾಜದ ಒಬ್ಬ ಮುಖ್ಯಮಂತ್ರಿಗಳಾಗಿ ತೀರ್ಮಾನ ಮಾಡೋಕ್ಕಾಗೋದಿಲ್ಲ.
ಹ್ಮ್
ಅವರೇ ಎಸ್ ಐ ಟಿನವರೇ ಈಗ ಹೆಂಗ್ ಗೊತ್ತಾಯ್ತು ಆ ವಿಚಾರ ಹೆಂಗ್ ಗೊತ್ತಾಯ್ತು? ಈಗ ನೀವು ಹೇಳ್ದಂಗೆ ಅನನ್ಯ ಭಟ್ದು ಅವ್ರು ವಿದ್ಯಾರ್ಥಿನೇ ಅಲ್ಲ, ಅವ್ರ ಮದುವೆನೇ ಆಗಿಲ್ಲ, ಅವ್ರಿಗೆ ಮಕ್ಕಳೇ ಆಗಿಲ್ಲ, ಆ ಥರದ್ದೆಲ್ಲ ಈಗ ಹೇಳ್ತಾ ಇದ್ದಾರಲ್ವಾ, ಅದು ಹೆಂಗ್ ಗೊತ್ತಾಯ್ತು?
ಹ್ಮ್. ಹೌದು.
ಅಲ್ಲಿ ಸ್ಥಳೀಯವಾಗಿ ಗೊತ್ತಾಗಿ.